ಇತಿಹಾಸ ಉರಿಯೂಟದಾದವಡು ಐಕ ಪೊರ್ಲು ನಮ್ಮ ಕಾರ್ಯಕ್ರಮ ಮಲ್ಪೊಡು, ಐಕ್ ಬೋಡ್ತಿನ ಸಮಿತಿ ಮಲ್ಪೊಡು. ಇತ್ತೆ ಇತ್ತಿನ ಸಮಿತಿ ಒಂಜಿ ಮಾರ್ಗದರ್ಶನಗಳು ಅಕಲ್ಲ ಒಂಜಿ ಅವು ಎಡ್ಡೆ ಪೊಸತ್ತಗಲೆ ನೀವು ಉರುಪು ಪೊಸತ್ತದಗಲಿಗೆ ಇತ್ತೆ ಎಂಕುಲು ದುಡ್ಡು ಗೆಂಡು ಪೊಂಡ ಏರು ಕೊರ್ಪರೆ ಇರ್ತಲ್ಲ ದಾಯೆಪಂಡ ಒಂಜೊಂಜಿ ಇಕ್ಕತ್ ಮಾತೆಗ್ಲ ದುಡ್ಡು ಫೆಡರೇಷನ್ ಒಂದು ಪಟ್ಲ ಫೌಂಡೇಶನ್ಗೆ ಕೇನ್ ಬೋಡು. ಈ ದಶಮಾನೋತ್ಸವಕ್ಕೆ ಕೇಂದ್ರ ದುಡ್ಡು ಎದಲ ಎದಲ ದುಡ್ಡು ಕೇಂದ್ರ. ಈ ಸಾರಿ ನಾವು ಖರ್ಚು ಮಲ್ಬರತ್ತೆ ದುಡ್ಡು ಕಲೆಕ್ಷನ್. ದಶಮಾನೋತ್ಸವ ಈ ಒಂದು ಕಾರ್ಯಕ್ರಮ ಕಲೆಕ್ಷನ್ ಆದ ದುಡ್ಡು ಒರಿಯೋಡು. ಅವನು ಏಪಲ ಅವನಿಗೆ ಬಂಗದಗಲ ಕೆಲಸಕ್ಕೂ ಅವು ಅವು ಯೂಸ್ ಆವು. ಬಾರಿ ಸ್ಟ್ರಾಂಗ್ ಜನಕುಲು, ತಿತ್ತಿನಕುಲು ಮಾತೆಲ್ಲ ಸ್ಟ್ರಾಂಗ್ ಜನಕುಲು. ಈ ಒಂಜಿ ಈ ಸಭೆ ತುಲನೆ ನಂಗೆ ಬಾರಿ ಸಂತೋಷ ಆಪುಂಡು. ಬಾರಿ ಶಕ್ತಿ ತುಂಬುದಿನ ಸಭೆ ಒಂದು. ಖಂಡಿತ ಪೊರ್ಲುಡು ಅಪ್ಪೆ ಕಟೀಲ್ದ ಉಲ್ಲಾದಿ.
ಅದು ಉಂತುದೊಂಜಿ ಪೊರ್ಲುದ ಕಾರ್ಯಕ್ರಮವನ್ನು ಮಲ್ಪುನೆಕ್ ಮಾತೆರ್ಲ ಸಹಾಯಕ ಸಹಾಯ ಸಹಕಾರ ಮತ್ತು ಪ್ರೋತ್ಸಾಹ ಮಲ್ಪಬೇಕು. ಸದಸ್ಯನ ಎಂಚ ಕರ್ಣನೆ, ಆನಂದನೆ, ಐಕಳ ಹರೀಶಣ್ಣೆ ಮಾತೆರ್ಲ ಉಲ್ಲೆರ್. ಪೊರ್ಲುಡು ಲಾಯ್ಕ್ ಮಲ್ತ್ ಮಲ್ಪುಗ. ನಿಕಲ್ನ ಎಕ್ಸ್ಪೆಕ್ಟೇಷನ್ ದಾದ ಉಂಡು, ಐತ ಪ್ರಕಾರ ಖಂಡಿತ ಆಪುಂಡು. ನಮ್ಮ ಈ ದೇವರ ಅನುಗ್ರಹ ಉಂಡು.
ಒಂಜಿ ಸಪೋರ್ಟ್ ಆದ್ ನಮ್ಮ ಒಂಜಿ ಸಂಘ ಕಟ್ಟೋಡು, ಸಂಸ್ಥೆ ಕಟ್ಟೋಡು. ಇಂಥ ಮುಖಾಂತರ ನಮ್ಮ ಕಲಾವಿದರಿಗೆ ಸಪೋರ್ಟ್ ಮಾಡ್ತದೆ. ಅಕ್ಲೆನ ಅತಿ ಆರ್ಥಿಕ ಸಂಕಷ್ಟ ಇತ್ತಿನಕ್ಲೆಗ್, ಮಂಗಳಿತ್ತಿನಕ್ಲೆಗ್ ಎಡ್ಡೆ ರೀತಿಯ ಒಂಜಿ ಒಂದು ಐಕ್ ಕಲೆಕ್ ಸ್ಟ್ರೆಂತ್ ಬಲ ಬರ್ಪುನಂಚಿನ ಕೆಲಸ ಮಲ್ಪೊಡು ಅನ್ನೋ ಉದ್ದೇಶ ಮಲ್ತನ ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್. ಹೌದು, ಐದು ಯಾನ್ಲ ಸೇರಿಯ ಅಂಡ್ ಮಸ್ತ್ ಮಲ್ಲ ಮಲ್ಲ ಗಣ್ಯಾತಿ ಗಣ್ಯರು, ಪ್ರಕಾಶ್ ಅಣ್ಣೆ, ಮಾತೆಲ್ಲ ಅಣ್ಣನಕ್ಲು ಪೂರ ಸೇರಿದೆ.
ಬರ್ತೀನಿ ಪಂಡೇರು. ಸೇಮ್ ಸದಾಶಿವನೆಲ್ಲ ಪಂಡೇರಿ. ಅಂಚೆನೆ ಆನಂದನ ತೋಚ ಆನಂದನ ಪಂಡೇರು, ಕೆ ಎಂ ಶೆಟ್ಟಿ ಪಂಡೇರಿ. ಇದು ಏನ್ ಎಂಚಿನ ಮನ್ಪನ ಪಲ್ಲೆ ಯಾನಂಚಿ ಏನಾದ್ರು ಅಮೌಂಟ್ ಡಿಕ್ಲೇರ್ ಮನ್ಪರ ಪೂಜಿ. ನಮ್ಮ ಅಶೋಕ್ ಅಣ್ಣೆ ಉಲ್ಲೇರು, ಐಕಳ ಹರೀಶ್ ಶೆಟ್ಟಿ ಉಲ್ಲೇರು, ಬೊಂಬೈದ ಸಂತೋಷ ಅಣ್ಣೆ ಪೂರ್ಣ ಮಾತಾರಲ್ಲ ಎದುರು ಕುಲ್ನಾಕಲು ರವಿ ಅಣ್ಣೆ ಬೊಕ್ಕ ಮನೋಹರ್ ಮಸ್ತ್ ಜನ. ಎಂತ ಪುದರ್ ಪಂಡ ಪೋಡಲ್ಲ ಮೂಲ ನಂಗೆ 10 ಕೋಟಿ ಇತ್ತೇನೆ. ಅಂಚೆ ಎಂಗ್ಲ ಗೆಲ್ಪುನ ವಿಷಯ ಕೊಡ್ಚಿ ಖಂಡಿತವಾದ ಗೊತ್ತುಂಟು. 10 ಕೋಟಿ ನಮ್ಮಂಚಿನ ಮನಸ್ಸು ಮಂತ್ರ ಅವು ನಂಗೆ ಮಲ್ಲ ವಿಷಯ ಆಯ್ತು ಖಂಡಿತ.